ಈ ಗ್ರಾಮದ ಎಲ್ಲ ಮುಖ್ಯಸ್ಥರಿಗೆ ವಂದಿಸುತ್ತಾ, ನಮ್ಮ ಸ್ನೇಹಿತರಾದಂಥ ವೆಂಕಟೇಗೌಡವರು ಈ ದಿನ ಈ ಭಗವಂತ ಪ್ರೇರಣೆಯಿಂದ, ಅವರ ಒಂದು ಪ್ರೇರಣೆಯಿಂದ ಆ ರಥವನ್ನು ಮಾಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರ ಮನಸ್ಸಿಗೆ ಬಂದು ಮಾಡಿಸ್ಕೊಟ್ಟಿದ್ದಾರೆ.
ಜೋರಾಗಿ ಮಾತಾಡಿ.
ಆ ರಥನ ಅಂದರೆ ಶನಿವಾರ ಮತ್ತು ಭಾನುವಾರ 2 ದಿನ ನಾವು ರಥ ಸಮರ್ಪಣೆ ಮಾಡ್ತಾಯಿದ್ದೀವಿ. ಈ ರಥ ಭಾನುವಾರ ಮತ್ತು ಸೋಮವಾರ ರಥ ಸಮರ್ಪಣೆ ಮಾಡ್ತಾಯಿದ್ದೀವಿ. ಈ ರಥ ಸಮರ್ಪಣೆ ಕಾರ್ಯಕ್ರಮದಲ್ಲಿ ಶನಿವಾರ ಸಂಜೆ 3 ಗಂಟೆಗೆ ಹೋಮ ಹವನ ಆದಿಗಳಿಂದ ಸ್ಟಾರ್ಟ್ ಮಾಡಿ ಸಂಜೆ 11 ಗಂಟೆವರೆಗೂ ಕಾರ್ಯಕ್ರಮ ಇರುತ್ತೆ. ಸಂಜೆ 11 ಗಂಟೆವರೆಗೂ ಸುಮಾರು ಧರ್ಮಸ್ಥಳದ ಭಟ್ರಾದಂಥ ಪ್ರಧಾನ ಅರ್ಚಕರು ಇದಂಥ ಸುಮಾರು 45 ಜನ ಅವರು ಒಟ್ಟಿಗೆ ಒಂದು ವೃಂದದಿಂದ ಬಂದು ಇಲ್ಲಿ ರಥ ಸಮರ್ಪಣೆ ಮಾಡೋದಕ್ಕೆ ಶಾಸ್ತ್ರೋಕ್ತವಾಗಿ ದೇವಾಲಯಕ್ಕೆ ಈ ರಥೋತ್ಸವವನ್ನು ಸಮರ್ಪಣೆ ಮಾಡ್ತಾರೆ. ಸಮರ್ಪಣೆ ಮಾಡಿ ಸೋಮವಾರ ಬೆಳಗ್ಗೆ ಮತ್ತೆ ಪೂಜೆ ಇರುತ್ತೆ 6 ಗಂಟೆಯಿಂದ 11 ಗಂಟೆವರೆಗೂ. 11 ಗಂಟೆ ಆದಮೇಲೆ ಇಲ್ಲಿ ಅಲ್ಲಿ ಬೆಳಗ್ಗೆ 6:30 6 ಗಂಟೆಗೆ ಶತರುದ್ರಾಭಿಷೇಕ ಮಾಡಿಸಿ, ಶತರುದ್ರಾಭಿಷೇಕ ನಡೆಯುತ್ತಿರುವಾಗಲೇ ರಥನ 12 ಗಂಟೆ 5 ನಿಮಿಷಕ್ಕೆ ರಥ ಚಾಲನೆಯನ್ನು ಕೊಡ್ತೀವಿ. ರಥ ಚಾಲನೆಯಲ್ಲಿ ನಮ್ಮ ಜಿಲ್ಲಾಧಿಕಾರಿಯಾದಂಥ ರವೀಂದ್ರ ಅವರು ಭಾಗವಹಿಸ್ತಾರೆ ಅಂತ ಹೇಳಿದ್ದಾರೆ. ನಾವು ಮನವಿ ಮಾಡಿದ್ದೀವಿ, ಬರಬೇಕು, ಜಿಲ್ಲಾ ಮಟ್ಟದಲ್ಲಿ ಅಂತ ಹೇಳ್ಬಿಟ್ಟು. ಅವರು ಅದೆಲ್ಲ ಮಾಡಿದ್ಮೇಲೆ ರಥ ಚಾಲನೆ ಮಾಡ್ತೀವಿ. ರಥ ಚಾಲನೆ ಮಾಡಿದ್ಮೇಲೆ ಅನ್ನಸಂತರ್ಪಣೆ ಇರುತ್ತೆ. ಅನ್ನಸಂತರ್ಪಣೆ ಬೆಳಗ್ಗೆಯಿಂದ ಹಿಡಿದು ಸಂಜೆ ಜನ ಬರೋವರೆಗೂ ಪೂರ್ತಿ ಮುತ್ತಕ್ಕೂ ಇರುತ್ತೆ, ಅನ್ನಸಂತರ್ಪಣೆ ಇರುತ್ತೆ. ಅನ್ನಸಂತರ್ಪಣೆ ಆದಮೇಲೆ ಕಾರ್ಯಕ್ರಮದ ಪೂರ್ಣ ಮುಗಿಯುತ್ತೆ. ಅದುವರೆಗೂ ಈ ಭಾಗದ ಜನರು, ನಂದಿ ಭಾಗದ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಭಕ್ತಾದಿಗಳು, ಶಿವನ ಭಕ್ತಾದಿಗಳು, ಇಡೀ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗಿರಿಜಾ ಪರಮೇಶ್ವರನ ಅನುಗ್ರಹಕ್ಕೆ ಪಾಲ್ಗೊಳ್ಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲಿ ನಾವು ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀವಿ.
ಜಿಲ್ಲೆದ.
ತಾವು ಇನ್ನೊಮ್ಮೆ ಹೇಳ್ತಾ ಇದ್ದೀವಿ, ಈ ಒಂದು ರಥನ ಭಾಳ ಶಿಲ್ಪಕಲೆಯಿಂದ ಮಾಡಿದ್ದಾರೆ. ಆ ರಥಕ್ಕೆ ಯಾವುದೇ ಕಾರಣಕ್ಕಾಗಲಿ ಭಕ್ತಾದಿಗಳು ಹೂವು ಮತ್ತು ಪತ್ರೆ, ಮೆಣಸು ಇದನ್ನು ಸಮರ್ಪಣೆ ಮಾಡ್ಬೋದು. ಅದಕ್ಕೂ ನಾವೇ ವ್ಯವಸ್ಥೆ ಮಾಡಿರ್ತೀವಿ ಹೂವು ಎಲ್ಲನೂ. ಆದರೆ ಹಣ್ಣನ್ನು ಎಸಿಬಾರ್ದು, ದಯವಿಟ್ಟು ಅದನ್ನು ಒಂದು ಬುಟ್ಟಿಗೆ ಹಾಕಿ ಕೊಟ್ಟರೆ ದೇವ್ರಿಗೆ ಸಮರ್ಪಣೆ ಮಾಡ್ತಾರೆ. ದಯವಿಟ್ಟು ಮತ್ತೊಮ್ಮೆ ಅದನ್ನು ಕೇಳ್ಕೊಳ್ತಾ ಇದ್ದೀವಿ. ಯಾಕಂದರೆ ರಥ ಹಣ್ಣು ಎಸೆದಾಗ ಆ ಒಂದು ಶಿಲ್ಪಕಲೆಗೆ ಬಿದ್ದು ಎಲ್ಲ ಹಾಳಾಗ್ಬಿಡುತ್ತೆ. ಈಗ ಮಾಡಿರುವಂಥ ರಥನ ಇಷ್ಟು ಶಿಲ್ಪಕಲೆಯಲ್ಲಿ ಮಾಡೋಕ್ಕಾಗೋದಿಲ್ಲ, ಮಾಡಿದ್ರೆ ಅದನ್ನು ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ದಯವಿಟ್ಟು ಭಕ್ತಾದಿಗಳಲ್ಲಿ ಕೇಳ್ಕೊತಾ ಇದ್ದೀವಿ, ಹೂವನ್ನು ಸಮರ್ಪಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು.
ಇದೆ. ಪ್ರಸಾದ ವಿನಿಯೋಗ ಬಂದು ನಮ್ಮ ಕಾರಳ್ಳಿಯಲ್ಲಿ ಇರುವಂಥ ರಮೇಶ್ ಅಲ್ಲ, ಸುರೇಶ್ ಅವರು, ದಿನ್ನೂರು ಸುರೇಶ್ ಅನ್ನೋರು ಅವರೇ ಸ್ವತಃ ಅವರೇ ಅವರ ಖರ್ಚಿನಿಂದ ಅವರೇ ಮಾಡಿ ಅವರೇ ಇದು ಮಾಡ್ತಾರೆ. 12:10ಕ್ಕೆ ರಥೋತ್ಸವ ಬಿಟ್ಟ ಮೇಲೆ ಇದೆಲ್ಲ ಬರೋ ಅಷ್ಟೊತ್ತಿಗೆ ನಮಗೆ ಒಂದು 4 ಗಂಟೆ ಆಗುತ್ತೆ. 4 ಗಂಟೆ ಆದಮೇಲೆ ಸಂಜೆ ಒಂದು ಮನೋರಂಜನೆ ಕಾರ್ಯಕ್ರಮ ಇರಬೇಕು ಅಂತೇಳಿ
ಜನಗಳು ಕೂಡ ಶಿವನ ಗಡಗಳನ್ನೆಲ್ಲ ಇದು ಮಾಡಿದ್ದಾರೆ. ಆಮೇಲೆ ಬ್ರಹ್ಮ ಇದೆ. ಅಲ್ಲಿ ನಮ್ಮ ವೆಂಕಟೇಗೌಡರು ಇದಕ್ಕೆ ಬಂದು ಮುಂಗಡ ಮಾಡಿ ಕೆಲಸ ಮಾಡಲಿಕ್ಕೆ ನಮ್ಮ ಹತ್ರ ಹೇಳಿದರು. ಸುಮಾರು 14 ತಿಂಗಳು ಕೆಲಸ ಮಾಡಿದ್ದೇವೆ. ಅದರ ಮಧ್ಯದಲ್ಲಿ ಬೇರೆ ರಥ ಮಾಡಿ ಕೊಟ್ಟಿದ್ದೇವೆ. ಆದರೆ ಒಂದು ವರ್ಷದ ಅವಧಿಯಂತೂ ಈ ರಥಕ್ಕೆ ಕೆಲಸ ತಗಲಿದೆ.
ಓಕೆ.